ಶಾಂತಿ ನೆಮ್ಮದಿ ನಗು ನಮ್ಮ ಜೀವನದ ನಿಜವಾದ ಸಂಪತ್ತು. ದತ್ತ ದಿಗಂಬರ ಶ್ರೀ ಶರಣ ಶಂಕರ್ಲಿಂಗ ಮಹಾರಾಜ್. ಹೌದು, ಚಿಟಗುಪ್ಪ ಪಟ್ಟಣದ ಮಾರ್ಕಾಂಡೇಶ್ವರ ಗವ್ಯಾವರಣದಲ್ಲಿ ಶ್ರೀ ಸದ್ಗುರು ದತ್ತ ದಿಗಂಬರ ಮಹಾಯೋಗಿ ಮಾಣಿಕೇಶ್ವರ ಭವ್ಯ ರಥದ ನಿರ್ಮಾಣದ ನಿಮಿತ್ತವಾಗಿ ಸ್ವಂತ ಮುಲ್ಲಾಮಾರಿ ತೀರ್ಥಕ್ಷೇತ್ರದ ಶ್ರೀ ಬಾಲಯೋಗಿ ಶರಣ ಶಂಕರಲಿಂಗ ಮಹಾರಾಜರು ಭಕ್ತರಿಗೆ ಆಶೀರ್ವಚನವನ್ನ ನೀಡುತ್ತಾ, ಶಾಂತಿ ನೆಮ್ಮದಿ ನಗು ಮನುಷ್ಯನಿಗೆ ಆರೋಗ್ಯಕ್ಕೆ ನಿಜವಾದ ಸಂಪತ್ತು. ಈ ಮೂರು ಜೀವನದಲ್ಲಿ ಅಳವಡಿಸಿಕೊಂಡು ಹೋದ್ರೆ ಅವರ ಜೀವನ ಸಾರ್ಥಕ. ದೇವರನ್ನ ಒಲಿಸಿಕೊಳ್ಳುವುದು ಗಂಟೆ ಜಾಗಟೆ ಪೂಜೆ ಪುನಸ್ಕಾರಗಳ ಅವಶ್ಯಕತೆ ಇಲ್ಲ. ಅಂತರಂಗ ಶುದ್ಧಿ ಆಗಬೇಕು. ಶರಣರು ತೀರ್ಥಕ್ಷೇತ್ರಗಳಿಗೆ ಹೋಗದೆ ದೇಹವನ್ನೇ ದೇವಾಲಯವನ್ನಾಗಿ ಮಾಡಿಕೊಂಡ್ರು ಆತ್ಮಬಲದ ಮುಂದೆ ಸಾಮಾಜಿಕ ಮತ್ತು ಆರ್ಥಿಕ ಫಲಗಳು ದುರ್ಬಲವೇ ಆಗಿವೆ. ಮನುಷ್ಯನಿಗೆ ಬೇಕಾದದ್ದು ವಿಕಾರಬಲ ವಿಕಾಸ. ಶರಣರ ವಚನಗಳು ಬದುಕಿನಲ್ಲಿ ಅಳವಡಿಸಿಕೊಳ್ಬೇಕಂತ ಹೇಳಿದ್ರು. ಆಧ್ಯಾತ್ಮಿಕ ಬಗ್ಗೆ ಒಳ್ಳೆಯ ವಿಚಾರ ಆಚಾರ ತಿಳಿದು ಜೀವನದಲ್ಲಿ ಅಳವಡಿಸಿಕೊಂಡು ಹೋಗುವಂತೆ ತಿಳಿಸಿದ್ರು. ಉಪವಾಸ ಮಾಡುವುದು ಭಗವಂತನ ಸಲುವಾಗಿ ಅಲ್ಲ, ನಮ್ಮ ಆರೋಗ್ಯದ ಸಲುವಾಗಿ ಎಂದು ತಿಳಿಸಿದರು. ಸಭೆಯಲ್ಲಿ ಭಕ್ತರಾದ ಮಲ್ಲಿಕಾರ್ಜುನ್ ಪಾಟೀಲ್, ಮಲ್ಲಯ್ಯ ಶಾಸ್ತ್ರಿಗಳು, ಹನುಮಂತ ಹಾಗೂ ನೂರಾರು ಮಹಿಳೆಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. Shrimantrao Inchure, NKSTV4 Bidar.